ನಾಳೆ ಜನವರಿ 9ರಂದು ವಿಜಯಪುರ ನಗರಕ್ಕೆ ಮುಖ್ಯಮಂತ್ರಿಗಳು ಬರ್ತಾ ಇದ್ದಾರೆ. ವಿಜಯಪುರ ನಗರದಲ್ಲಿ ಇರ್ತಕ್ಕಂಥ ಬಸ್ ನಿಲ್ದಾಣ ಮುಂಭಾಗದಲ್ಲಿರ್ತಕ್ಕಂಥ ವೀರರಾಣಿ ಕಿತ್ತೂರು ಚೆನ್ನಮ್ಮನವರ ಪ್ರತಿಮೆ ಅನಾವರಣ ಮಾಡಲಿಕ್ಕೆ ಮುಖ್ಯಮಂತ್ರಿ ಬರ್ತಾ ಇದ್ದಾರೆ. ಮಾನ್ಯ ಮುಖ್ಯಮಂತ್ರಿಗಳನ್ನ ನಾನು ಏನು ವಿನಂತಿ ಮಾಡ್ತೀನಂದರೆ, ತಾವು ಬರೋಕ್ಕಿಂತ ಮುಂಚೆ ನಮಗೆ ಲಿಂಗಾಯತ ಪಂಚಮಸಾಲಿ ಸಮಾಜಕ್ಕೆ 2A ಮೀಸಲಾತಿ ನೀಡಿ ವಿಜಯಪುರ ನಗರಕ್ಕೆ ಬರಬೇಕಂತ ನಾನು ಆಗ್ರಹ ಮಾಡ್ತೀನಿ. ಯಾಕಂದ್ರೆ ಕಳೆದ ಡಿಸೆಂಬರ್ 10ರಂದು 2024ರಂದು ಪಂಚಮಸಾಲಿ ಸಮಾಜದ ರೈತರ ಮೇಲೆ, ವಕೀಲರ ಮೇಲೆ ತಾವು ಪೊಲೀಸ್ ಇಲಾಖೆಯನ್ನು ಬಿಟ್ಟು ಲಾಠಿ ಚಾರ್ಜ್ ಮಾಡಿಸಿ ದಬ್ಬಾಳಿಕೆ ಮಾಡಿರಿ. ಹಲವಾರು ಯುವಕರು, ಹಲವಾರು ರೈತರು, ಹಲವಾರು ವಕೀಲರಿಗೆ ಗಾಯಗಳಾಗಿ ಆಸ್ಪತ್ರೆ ಸೇರಿಸಿದ್ರಿ. ತಾವು ಯಾರು ನಮ್ಮ ಮೇಲೆ ಹಲ್ಲೆ ಮಾಡಿದ್ರಲ್ಲ ಅಂಥವ್ರಿಗೆ ಕರೆದು ತಾವು ಒಂದು ಪ್ರಶಸ್ತಿ ಕೊಟ್ಟು ಗೌರವ ಸನ್ಮಾನ ಮಾಡಿದ್ರಿ. ತಮಗೆ ನಾಚಿಕೆ ಆಗಬೇಕು. ಯಾಕಂದರೆ ತಾವು ಹಲ್ಲೆ ಮಾಡಿ ಇವತ್ತು ಅದೇ ಚೆನ್ನಮ್ಮನವರ ಮಕ್ಕಳಿಗೆ ಅನ್ಯಾಯ ಆಗ್ಯದ. ಆ ಚೆನ್ನಮ್ಮನ ಮೂರ್ತಿ ಅನಾವರಣ ಮಾಡಕ್ಕೆ ವಿಜಯಪುರ ನಗರಕ್ಕೆ ಬರ್ತಿರಲ್ಲ, ನಾವು ನಮ್ಮ ಮನಸ್ಸಿಗೆ, ನಮ್ಮ ಭಾವನೆಗಳಿಗೆ, ನಮ್ಮ ಸ್ವಾಭಿಮಾನಕ್ಕೆ ಧಕ್ಕೆ ಆಗ್ಯದ. ತಾವು ಬರಲು ನಾವು ವಿಜಯಪುರ ನಗರದಲ್ಲಿ ಇರ್ತಕ್ಕಂಥ ಎಲ್ಲ ಜಿಲ್ಲೆಯ ಪಂಚಮಸಾಲಿ ಸಮಾಜ ಆಗಿರ್ಬೋದು, ಎಲ್ಲ ವಿವಿಧ ಪರ ಸಮಾಜದ ಎಲ್ಲ ಮುಖಂಡರು ಕೂಡಿ ನಾವು ತಮಗೆ ಒಂದು ಗೆರವು ಹಾಕಲು ನಾವು ಮಾಡ್ತಾ ಇದ್ದೀವಿ. ಈಗಾಗಲೇ ವಿಜಯಪುರ ಜಿಲ್ಲಾಧಿಕಾರಿಗಳ ಮುಖಾಂತರ ಮನವಿಯನ್ನು ಕೊಟ್ಟಿದ್ದೇವೆ, ತಾವು ಬರಬೇಡ್ರಿ. ತಮ್ಮ ಬೇರೆದವ್ರಿಗೆ ಯಾರಾದರೂ ಸರ್ಕಾರದ ಪ್ರತಿನಿಧಿಯಾಗಿ ಯಾರೋ ಕೂಡ ಒಬ್ಬ ಪ್ರತಿನಿಧಿಯಾಗಿ ಅದು ಅನಾವರಣ ಮಾಡಿದ್ರು ಕೂಡ ನಮ್ಮ ಸ್ವಾಗತ ಅದ. ಅದರ ತಾವುಗಳು ನಮ್ಮ ಮೇಲೆ ಲಾಠಿ ಚಾರ್ಜ್ ಮಾಡಿ ನಮ್ಮ ಭಾವನೆಗಳಿಗೆ ಮತ್ತು ನಮ್ಮ ಸ್ವಾಭಿಮಾನಕ್ಕೆ ಧಕ್ಕೆ ಉಂಟು ಮಾಡಿರ್ತಕ್ಕಂಥ ತಾವು ಮುಖ್ಯಮಂತ್ರಿಗಳು ತಾವು ಬರ್ಲಾಕ ಅನುವು ಮಾಡಿಕೊಡಲ್ಲ ಅಂತೇಳಿ ನನ್ನ ಎಚ್ಚರಿಕೆ ಮೂಲಕ ವ್ಯಕ್ತಪಡಿಸ್ತಾ ಇದ್ದೇನೆ.
ಅಂದ್ರೆ ಮಾಡಿದ್ರೆ
ಮಾಡಿದ್ರೆ ನಾವು ಅದಕ್ಕೆ ಪ್ರತಿಭಟನೆ ಮಾಡ್ಲಿಕ್ಕೆ ನಾವೆಲ್ಲ ಈಗಾಗಲೇ ಸಿದ್ಧತೆ ಮಾಡ್ಕೋತಾ ಇದ್ದೇವೆ. ತಾವು ಏನಾದರೂ ಮಾಡ್ತೀನಿ ಅಂತೇಳಿ ಈಗಾಗಲೇ ಸರ್ಕಾರದ ಒಂದು ಮಾಹಿತಿ ಬಂದದ. ಜನವರಿ 9 ಮುಖ್ಯಮಂತ್ರಿಗಳು ಹಾಗೂ ಉಪಮುಖ್ಯಮಂತ್ರಿಗಳು, ಉಸ್ತುವಾರಿ ಸಚಿವರು ಅಂತೇಳಿ ಒಂದು ಫೋಟೋ ಅದೇನೋ ಮಾಹಿತಿ ತೊಗೊಂಡೇವಿ. ಏನೋ ತಾವು ಬರೋದೇ ಕಾಯಂ ಆಯ್ತಂದ್ರೆ ತಮ್ಮ ನಾವು ಶಾಂತಿಯುತವಾಗಿ ಅವ್ರ ಪ್ರತಿಭಟನೆ ಮೂಲಕ ನಾವು ಬಿಸಿಯನ್ನು ಮುಟ್ಟಿಸ್ತೇವೆ.
ಒಂದು ಕೇಂದ್ರ ಬಸ್ ನಿಲ್ದಾಣ ಮುಂದುಗಡೆ ಸುಮಾರು ವರ್ಷಗಳಿಂದ ಒಂದು ಚೆನ್ನಮ್ಮನ ಮೂರ್ತಿಯನ್ನು ಮಾಡಬೇಕಂತಿದ್ರು. ಈಗ ಅದು ಚೆನ್ನಮ್ಮನ ಮೂರ್ತಿ ಪೂರ್ಣವಾಗಿ ಗೊಂಡಿದೆ. ಅದನ್ನು ಒಂದು 9ನೇ ತಾರೀಕಿಗೆ, ನಾಳೆ ಜನವರಿ 9ನೇ ತಾರೀಕಿಗೆ ಉದ್ಘಾಟನೆಯನ್ನು ಇಟ್ಟುಕೊಂಡಿದ್ದಾರೆ. ಅದಕ್ಕೆ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಗಳನ್ನು ಆ ಮೂರ್ತಿ ಅನಾವರಣ ಮಾಡಲು ಆಮಂತ್ರಣವನ್ನು ಈಗಾಗಲೇ ಮಾಡಿದ್ದಾರೆ. ಅದಕ್ಕೆ ನಮ್ಮ 2024ರಲ್ಲಿ ಬೆಳಗಾವದಲ್ಲಿ ಈ ಪಂಚಮಸಾಲಿಯರಿಗೆ 2A ಮೀಸಲಾತಿ ಶಾಂತ ರೀತಿಯಾಗಿ ಹೋರಾಟವನ್ನು ಸುಮಾರು 4-5 ವರ್ಷಗಳಿಂದ ಹೋರಾಟವನ್ನು ಮಾಡ್ತಾ ಬಂದಿದ್ದಾರೆ. ಯಾರು ಜಯ ಮೃತ್ಯುಂಜಯ ಅಪ್ಪಾಜಿ ಅವರು. ಅದಕ್ಕೆ ಹಿಂದಿನ BJP ಸರ್ಕಾರದಲ್ಲಿಯೂ ಸಹ ಹಲವಾರು ಬೆಂಗಳೂರಲ್ಲಿ 10 ಲಕ್ಷ ಜನರನ್ನು ಕೂಡಿಸಿ ಒಂದು ಬೃಹತ್ತಾದ ಸಮಾವೇಶವನ್ನು ಮಾಡಿದರು. ಅದೇ ರೀತಿ ಹಲವಾರು ಸಮಾವೇಶಗಳನ್ನು ಬೆಳಗಾವದಲ್ಲಿಯೂ ಮಾಡಿದರೆ ಅವಾಗ ಬೊಮ್ಮಾಯಿಯವರ ಮನೆ ಮುಂದೆ ಸುದೇಕ ಅವ್ರು ಘೇರಾವ್ ಹಾಕಿದರು. ಅವಾಗ ಅವರು ಯಾವುದೇ ಈ ಪಂಚಮಸಾಲಿ ಮೇಲೆ ಲಾಠಿ ಪ್ರಹಾರ ಮಾಡದೆ ಆ 2D ಲಾಸ್ಟಿಗೆ ಬಂದು 2D ಅಂಥೇಳಿ ಮೀಸಲಾತಿಯನ್ನು ಕೊಡುವ ಮೂಲಕ ಇದು ಮಾಡಿದರು. ಮುಂದೆ ಆದ ನಂತರ ಸರ್ಕಾರ ಮುಂದೆ ಸಿದ್ದರಾಮಯ್ಯ ಸರ್ಕಾರ ಬಂತು. ಆ 2Dನೂ ಇಲ್ಲ, ಮೀಸಲಾತಿ ಕೊಡುವುದಿಲ್ಲ. ಆ ಶಾಂತ ರೀತಿಯಿಂದ ಹೋರಾಟ ಮಾಡ್ತಕ್ಕಂಥ ಹೋರಾಟಗಾರರ ಮೇಲೆ ಬೆಳಗಾವದಲ್ಲಿ ಮನಸೋ ಇಚ್ಛೆವಾಗಿ ಪೊಲೀಸರು ಹಲ್ಲೆ ಮಾಡಿ ಇಂದಿನವರೆಗೂ ಸಹ ಆ ಲಾಠಿ ಏಟು ತಿಂದಂಥ ವ್ಯಕ್ತಿಗಳು ಈಗ ನರಳ್ತಾ ಇದ್ದಾರೆ. ಎಷ್ಟೋ ಮಂದಿ ಬುದ್ಧಿ ಭ್ರಮಣರಾಗಿದ್ದಾರೆ. ಅಂಥವರು ಇನ್ನೂ ನರಳಿನಿಂದ ಹೊರಗೆ ಬಂದಿಲ್ಲ. ಅಂಥ ಸಂದರ್ಭದಲ್ಲಿ ಇದನ್ನು ಈ ಚೆನ್ನಮ್ಮನ ವಂಶಸ್ಥರಾದ ಪಂಚಮಸಾಲಿ ಈ ಒಂದು ಚೆನ್ನಮ್ಮ ತಾಯಿ ಮಕ್ಕಳಾದಂಥವರ ಈ ಕಾರ್ಯಕ್ರಮದಲ್ಲಿ ಈ ಸಿದ್ದರಾಮಯ್ಯ ಒಂದು ಆ ಘಟನೆಗೆ ಕ್ಷಮೆ ಕೇಳಂದ್ರೆ ಕ್ಷಮೆ ಸುದಕ್ಕೆ ಕೇಳಿಲ್ಲ. ಅಂಥವರಿಂದ ಈ ಚೆನ್ನಮ್ಮನ ಮೂರ್ತಿ ಉದ್ಘಾಟನೆ ಆಗಬಾರ್ದು ಅಂತೇಳಿ ಇವತ್ತು ವಿಜಯಪುರ ಜಿಲ್ಲೆಯಲ್ಲಿ ಅಷ್ಟೇ ಅಲ್ಲದೆ ಇಡೀ ರಾಜ್ಯದಲ್ಲಿಯೂ ಸಹ ಈ CM ಅವರು ವಿಜಯಪುರ ಜಿಲ್ಲೆಯಲ್ಲಿ ಐತಿಹಾಸಿಕ ಜಿಲ್ಲೆ, ಪಂಚಮಸಾಲಿ ಅತಿ ಹೆಚ್ಚು ದೊಡ್ಡ ಸಮಾಜ ಯಾವುದಾದ್ರೆ ಅದು ಪಂಚಮಸಾಲಿ. ಅಂಥ ಈ ಜಿಲ್ಲೆಯಲ್ಲಿ ಆ ಚೆನ್ನಮ್ಮನ ಮೂರ್ತಿ ಮುಖ್ಯಮಂತ್ರಿಗಳನ್ನು ಬಿಟ್ಟ ಬೇರಾದರೂ ವ್ಯಕ್ತಿಗಳು ಮಾಡಲಿ, ಸ್ವತಂತ್ರ ಹೋರಾಟಗಾರರು ಮಾಡಲಿ, ಆದರೆ ನಮ್ಮ ಸಮಾಜದವರು ಸಹಮತ ಐತಿ. ಆದರೆ ಮುಖ್ಯಮಂತ್ರಿಗಳು ಈ ಸಮಾಜದ ಅದನ್ನೇನ್ರ ಇಲ್ಲಿ ಬರಬೇಕಾದ್ರೆ ಅವ್ರು ಕ್ಷಮಾಪಣೆ ಕೇಳಬೇಕು. ಇಲ್ಲಿಕಂದ್ರೆ ನಮ್ಮ ಎಲ್ಲ ಜಿಲ್ಲೆಯಾದಂಥ ಒಂದು ನಿರ್ಣಯವನ್ನು ಮಾಡಿಕೊಡಾರ. ಅವ್ರು ಏನಾದರೂ ಈ ಕಾರ್ಯಕ್ರಮ ಬಂದಿದೆ ಆದರೆ ಅಕಸ್ಮಾತ್ ಕಪ್ಪು ಬಟ್ಟೆಗಳನ್ನು ಕಟ್ಟುವ ಮೂಲಕ ಅವರಿಗೆ ಪ್ರತಿರೋಧವನ್ನು ಒಡ್ಡುವಂಥ ಕೆಲಸವನ್ನು ಎಲ್ಲ ಪಂಚಮಸಾಲಿ ಸಮಾಜದವರು ಮಾಡ್ತಾರೆ. ಅದಕ್ಕೆ ಇನ್ನೂ ಏನೋ ಸಮಯ ಮಿಕ್ಕಿಲ್ಲ. ಅದಕ್ಕೆ ಅವರು ಈ ವಿಜಯಪುರ ಜಿಲ್ಲೆಯ ಚೆನ್ನಮ್ಮನ ಮೂರ್ತಿ ಉದ್ಘಾಟನೆಗೆ ಬರುವಷ್ಟರಲ್ಲಿ ತಮ್ಮ ಮನಸ್ಸನ್ನು ಬದಲಿ ಮಾಡಿಕೊಂಡು ಈ ಸಮಾಜಕ್ಕೆ ಒಂದು ಏನಾದರೂ ಕೊಡುಗೆ ಕೊಟ್ಟು ಈ ಕಾರ್ಯಕ್ರಮಕ್ಕೆ ಬಂದ್ರೆ ಒಳ್ಳೇದಾಕತಿ. ಇಲ್ಲಿಗೆ ಕ್ಷಮೆಯರ ಕೇಳಬೇಕಿಲ್ಲ, ಮೀಸಲಾತಿಯರು ಕೊಡ್ಬೇಕು. ಎರಡೂತ್ರಾಗ ಒಂದು ಮಾಡಬೇಕು. ಮಾಡದೇ ಇದ್ದ ಬಂದು ಹಾಗೆ ಮಾಡಿದರೆ ಆ ಪೆಟ್ಟಿನಿಂದ ಮತ್ತು ಅದಲ್ಲದೆ ವಿಶೇಷವಾಗಿ ಆ ಲಾಠಿ ಚಾರ್ಜ್ ಮಾಡಿದಂಥ ಪೊಲೀಸ್ ಅಧಿಕಾರಿಗಳಿಗೆ ಸರ್ಕಾರದಿಂದ ಬಹುಮಾನ ಕೊಡುವ ಮೂಲಕ ಈ ಸಮಾಜವನ್ನು ಅವಮಾನಿಸಿದ್ದಾರೆ. ಅದಕ್ಕಾಗಿ ಅವರಿಗೆ ನಮ್ಮ ಈ ಪಂಚಮಸಾಲಿ ಸಮಾಜವನ್ನು ತೀರಾ ಪ್ರತಿರೋಧವನ್ನು ಒಡ್ತಾ ಇದ್ದಾರೆ. ಅದಕ್ಕಾಗಿ ಅವರು ದಯವಿಟ್ಟು ಇದನ್ನು ಈಗ ನಾವು ಮಾಧ್ಯಮದ ಮೂಲಕ ತಿಳಿದುಕೊಂಡು ಈ ಸಮಾಜಕ್ಕೆ ಒಂದು ಏನಾದರೂ ಕೊಡುಗೆಯನ್ನು ಕೊಡಬೇಕು, ಇಲ್ಲಕಂದ್ರೆ ಕ್ಷಮಾಪಣೆಯನ್ನು ಕೇಳಿ ಈ ಕಾರ್ಯಕ್ರಮ ಬಂದರೆ ಒಂದು ಸೂಕ್ತ ಆಕತಿ. ಇಲ್ಲಕ್ಕೆ ಅದಕ್ಕೆ ಅವರು ಬಂದರೆ ಶಾಂತ ರೀತಿಯಿಂದ ಅವರಿಗೆ ಕಪ್ಪು ಬಟ್ಟು ಮೂಲಕ ಒಂದು ಅವರನ್ನು ತಿರಸ್ಕಾರ ಮಾಡಕಂತ ಹೇಳ್ತೀವಿ. ಈರಣ್ಣ ಶ್ರೀಮಗೊಂಡು ಪಂಚಮಸಾಲಿ.
ಜೈ ಪಂಚಮಸಾಲಿ, ಜೈ ಪಂಚಮಸಾಲಿ, ಜೈ ಪಂಚಮಸಾಲಿ, ಜೈ ಪಂಚಮಸಾಲಿ. ಹರ ಹರ ಮಹಾದೇವ್, ಹರ ಹರ ಮಹಾದೇವ್.
ಪಂಚಮಸಾಲಿ ಮೀಸಲಾತಿ ಹೋರಾಟಗಾರರ ಮೇಲೆ ಹಲ್ಲೆ ಮಾಡಿರ್ತಕ್ಕಂಥ ಮುಖ್ಯಮಂತ್ರಿಗಳಿಗೆ ಮೀಸಲಾತಿ ಚಳವಳಿಗಾರರ ಮೇಲೆ ಲಾಠಿ ಚಾರ್ಜ್ ಮಾಡಿರ್ತಕ್ಕಂಥ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ಪಂಚಮಸಾಲಿ ಮೀಸಲಾತಿ ಹೋರಾಟಗಾರರ ಮೇಲೆ ಲಾಠಿ ಚಾರ್ಜ್ ಮಾಡಿರ್ತಕ್ಕಂಥ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ
ಧಿಕ್ಕಾರ, ಧಿಕ್ಕಾರ. ಧಿಕ್ಕಾರ, ಧಿಕ್ಕಾರ. ಧಿಕ್ಕಾರ, ಧಿಕ್ಕಾರ.
ಕಾಂಗ್ರೆಸ್ ಸರ್ಕಾರಕ್ಕೆ
ಧಿಕ್ಕಾರ, ಧಿಕ್ಕಾರ.
ಪಂಚಮಸಾಲಿ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ ಪಂಚಮಸಾಲಿ ವಿರೋಧಿ ಸಿದ್ದರಾಮಯ್ಯನವರಿಗೆ ಪಂಚಮಸಾಲಿ ಹೋರಾಟಗಾರರ ಮೇಲೆ ದಾಳಿ ಮಾಡಿರ್ತಕ್ಕಂಥ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ
ಧಿಕ್ಕಾರ, ಧಿಕ್ಕಾರ. ಧಿಕ್ಕಾರ, ಧಿಕ್ಕಾರ. ಧಿಕ್ಕಾರ, ಧಿಕ್ಕಾರ.
ಜೈ ಪಂಚಮಸಾಲಿ.
ಜೈ ಜೈ ಪಂಚಮಸಾಲಿ.
ಅಸಂವಿಧಾನಿಕ ಅಂದ ಸಿಎಂ ಅವರಿಗೆ, ಅಸಂವಿಧಾನಿಕ ಅಂದ ಸಿಎಂ ಅವರಿಗೆ.
ಧಿಕ್ಕಾರ ಧಿಕ್ಕಾರ.
ಮಾನ್ಯ ಜಿಲ್ಲಾಧಿಕಾರಿಗಳು ವಿಜಯಪುರ ಜಿಲ್ಲೆ ಇವರ ಮುಖಾಂತರ ವಿಷಯ ಸರ್ಕಾರದ ಯಾವುದೇ ಪ್ರತಿನಿಧಿಗಳಿಂದಾಗಲಿ ಅಥವಾ ಯಾವುದೇ ಸಮಾಜದ ಪ್ರತಿಮೆ ಉದ್ಘಾಟನೆಗೊಳ್ಳಲಿ, ವಿಜಯಪುರ ಜಿಲ್ಲೆಯ ಪಂಚಮಸಾಲಿಗಳ ಹಾಗೂ ಕೆಲವು ದಾನಿಗಳ ಸಹಕಾರದಿಂದ ಕಿತ್ತೂರು ರಾಣಿ ಚೆನ್ನಮ್ಮನ ಪ್ರತಿಮೆ ಬಿಜಾಪುರ ಬಸ್ ನಿಲ್ದಾಣದ ನಿರ್ಮಾಣಗೊಂಡಿದೆ. ಇದಕ್ಕೆ ಸೂಕ್ತವಾಗಿ ಬೇಕಾಗಿದ್ದ ಸ್ಥಳವನ್ನು ನೀಡಿ ಹಾಗೂ ನಮ್ಮೆಲ್ಲರ ಅಪೇಕ್ಷೆಯಂತೆ ಬಸ್ಸು ನಿಲ್ದಾಣಕ್ಕೆ ಆದೇಶ ಮಾಡಿದೆ. ಈ ಮೇಲಿನ ಕಾರ್ಯಗಳಿಗೆ ಆದೇಶ ಮಾಡಿದ ರಾಜ್ಯ ಸರ್ಕಾರಕ್ಕೆ, ಪ್ರಯತ್ನ ಮಾಡಿದ ಉಸ್ತುವಾರಿ ಸಚಿವರಿಗೂ ಹಾಗೂ ಜಿಲ್ಲೆಯ ಜನಪ್ರತಿನಿಧಿಗಳಿಗೂ ಸಮಾಜವು ಅಭಿನಂದಿಸಲುತ್ತದೆ. ಉದ್ಘಾಟನೆ ಸಿದ್ಧತೆ ಮಾಡಿದ ವಿಷಯ ಕೇಳಿ ಸ್ವಲ್ಪ ಬೇಸರವಾಗಿದ್ದರೂ ಸಹ ಸಂತಸವಾಗಿದೆ. ಆದರೆ ಉದ್ಘಾಟನೆಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಆಮಂತ್ರಿಸುವ ಸುದ್ದಿ ಕೇಳಿ ನಾಡಿನ ಹಾಗೂ ಜಿಲ್ಲೆಯ ಸಮಾಜ ಬಾಂಧವರಿಗೆ, ಏಕೆಂದರೆ ಕಳೆದ 5 ವರ್ಷಗಳಿಂದ ಪಂಚಮಸಾಲಿ ಬಡ ಮಕ್ಕಳ ಶಿಕ್ಷಣ ಹಾಗೂ ಉದ್ಯೋಗಕ್ಕಾಗಿ ನಮ್ಮ ಜಗದ್ಗುರುಗಳ ನೇತೃತ್ವದಲ್ಲಿ ನ್ಯಾಯಸಮ್ಮತ ಕಳೆದ ವರ್ಷ ಸಿದ್ದರಾಮಯ್ಯನವರು ಬೆಳಗಾವಿಯಲ್ಲಿ ಶಾಂತಿಯುತವಾಗಿ ಸಮಾವೇಶ ಮಾಡುವಾಗ ನಮ್ಮ ಸಾವಿರಾರು ಹೋರಾಟಗಾರರ ಮೇಲೆ ಅಷ್ಟೇ ಅಲ್ಲ, ಇದುವರೆಗೆ ಸಮಾಜದ ಬೇಡಿಕೆಗೆ ಸ್ಪಂದಿಸುವ ಪ್ರಯತ್ನವೂ ಮಾಡಿಲ್ಲ ಹಾಗೂ ಅಧಿವೇಶನದಲ್ಲಿ ಹೋರಾಟಗಾರರಿಗೆ ನೋವಾಗುವ ರೀತಿಯಲ್ಲಿ ಉತ್ತರ ಕೊಟ್ಟಿದ್ದಾರೆ. ಈಗ ಇಂದಿಗೂ ಸಾವು ಬದುಕಿನ ಮಧ್ಯೆ ನರಳುತ್ತಿದ್ದಾರೆ ಹಾಗೂ ಲಕ್ಷಾಂತರ ಜನರು ಕಣ್ಣೀರು ಹಾಕಿದ್ದಾರೆ. ಈ ಘಟನೆ ಇನ್ನೂ ನಮ್ಮ ಮನಸ್ಸಿನಿಂದ ದೂರವಾಗಿಲ್ಲ. ಪಂಚಮಸಾಲಿಗಳ ಭಾವನೆಗೆ ನಮ್ಮ ಪ್ರತಿಮೆ ಅನಾವರಣ ಬೇಡ ಎಂದು ನಮ್ಮೆಲ್ಲರ ಒಮ್ಮತದ ಮನವಿಯಾಗಿದೆ. ಸಿದ್ದರಾಮಯ್ಯನವರು ಹೊರತುಪಡಿಸಿ ಸರ್ಕಾರದ ಯಾವುದೇ ಜನಪ್ರತಿನಿಧಿಗಳ ಅಥವಾ ಯಾವುದೇ ಸಮುದಾಯದ ಸ್ವತಂತ್ರ ಹೋರಾಟಗಾರರ ಮೂಲಕ ಮಾಡಿಸಬೇಕೆಂದು ನಮ್ಮ ವಿನಂತಿ. ನಮ್ಮ ಸಮಾಜದ ಒಂದು ವೇಳೆ ನಮ್ಮ ಭಾವನೆಗೆ ಸ್ಪಂದಿಸದಿದ್ದರೆ ಜಿಲ್ಲೆಯ ಸಮಾಜ ಬಾಂಧವರು ಕಪ್ಪು ಬಟ್ಟೆ ಧರಿಸಿ ಮೌನ ಸತ್ಯಾಗ್ರಹ ಮಾಡುತ್ತೇವೆ ಎಂದು ಈ ಮೂಲಕ ಈ ಮನವಿಯನ್ನು ಅರ್ಪಿಸುತ್ತೇವೆ. BM Patil Devaripuri, ಜಿಲ್ಲಾಧ್ಯಕ್ಷರು, ಕರ್ನಾಟಕ ಪಂಚಮಸಾಲಿ ಸಮಾಜ, ಬಿಜಾಪುರ.
ಬಾರಿ ಜಿಲ್ಲೆಗೆ ADC ಆಗಿ ಆಗಮಿಸಿರ್ತಕ್ಕಂಥ ಶ್ರೀಯುತ ಔದ್ರಾಮ್ ಸಾಹೇಬರಿಗೆ ನಮ್ಮೆಲ್ಲ ಸಮಾಜದ ಬಾಂಧವರಿಂದ ಅವರಿಗೆ ಮನವಿ ಅರ್ಪಿಸುವಂಥ ಒಂದು ಕಾರ್ಯಕ್ರಮ ಇಲ್ಲಿ ನಡೀತಾ ಇದೆ. ಈ ಒಂದು ಪತ್ರವನ್ನು ಸರ್ಕಾರಕ್ಕೆ ಕಳಿಸಿ ಆದಷ್ಟು ಇದರ ಬಗ್ಗೆ ಶೀಘ್ರ ಅಂತ ನಾವು ಅವರಲ್ಲಿ.